ದಿನನಿತ್ಯ ಕ್ಷೇತ್ರದಾದ್ಯಂತ ಓಡಾಟ ಮಾಡಿ ಜನರ ಸಮಸ್ಯೆ ಆಲಿಸುತ್ತಿದ್ದ ಶಾಸಕ ಭೀಮಣ್ಣ ನಾಯ್ಕ್ ತಮ್ಮ ಊರಾದ ತಾಲೂಕಿನ ಮಳಲ್ಗಾಂವ್ ತೋಟದಲ್ಲಿ ವಿದ್ಯಾರ್ಥಿಗಳಿಗೆ ಕೃಷಿ ಪಾಠ ಮಾಡಿ ಗಮನ ಸೆಳೆದರು. ನಗರದ ಸರ್ಕಾರಿ ಪ್ರಥಮ ದರ್ಜೆ ಪದವಿ ಕಾಲೇಜಿನಿಂದ ಎನ್ಎಸ್ಎಸ್ ಶಿಬಿರವನ್ನು ಮಳಲ್ಗಾಂವ್ ಊರಿನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ವಿದ್ಯಾರ್ಥಿಗಳು ಪಾಠದ ಜೊತೆಗೆ ಕೃಷಿಯಲ್ಲಿ ಆಸಕ್ತಿ ವಹಿಸಬೇಕಲ್ಲದೆ ಅವರಿಗೂ ಕೃಷಿಯ ಕುರಿತು ಮಾಹಿತಿ ಇರಬೇಕೆಂದು ತೋಟದ ವೀಕ್ಷಣೆ ಹಾಗೂ ಮಾಹಿತಿ ವಿನಿಮಯ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಶಾಸಕ ಭೀಮಣ್ಣ ನಾಯ್ಕ್ ವಿದ್ಯಾರ್ಥಿಗಳಿಗೆ ಕಾಳುಮೆಣಸಿನ ಬಳ್ಳಿ, ಪಣಿಯೂರು ಮತ್ತು ಮಲ್ಲಿಸರ ಕಾಳುಮೆಣಸು ನಮ್ಮ ಹವಾಮಾನಕ್ಕೆ ಒಗ್ಗುತ್ತದೆ. ಚಾಲಿ ಅಡಿಕೆಯನ್ನು ಸುಲಿಯುವಾಗ ಈ ರೀತಿ ಕುಳಿತುಕೊಳ್ಳಬೇಕು. ಕೃಷಿಯ ಒಂದೊಂದೇ ತಂತ್ರಜ್ಞಾನವನ್ನು ವಿದ್ಯಾರ್ಥಿಗಳಿಗೆ ಕಲಿಸುತ್ತಿದ್ದರು.
ಅದು ಭಾಳ ಎತ್ತರ ಆಗಲ್ಲ, ಭಾಳ ದೊಡ್ಡದಾಗಲ್ಲ ಅದು. ಈ ರಾಬಿಸ್ಟಾರ್ ಮತ್ತು ಅರೇಬಿಕ ಅರೇಬಿಕಾ ಏನಿದೆಯಲ್ಲ, ಅದು ತುಂಬ ದೊಡ್ಡದಾಗತ್ತೆ. ಪ್ರೂನಿಂಗ್ ಮಾಡ್ತಾ ಇರ್ಬೇಕು. ಇದು ಇದು ನಮ್ಮ ಮಲೆನಾಡಿಗೆ ಇದು ಚೆನ್ನಾಗಿ ಆಗತ್ತೆ ಅಂತ ಹೇಳಿ ಇದನ್ನು ಸಜೆಸ್ಟ್ ಮಾಡಿರುವಂಥದ್ದು. ನಾನು ಈ ತೋಟದಲ್ಲಿ ಫುಲ್ಲು ಅರೇಬಿಕಾ ಇತ್ತು, ಅದನ್ನೆಲ್ಲ ತೆಗೆದು ಅಡಿಕೆ ತೊಂದರೆ ಆಗುತ್ತೆ ಅಂತ ಹೇಳಿದ್ರು. ನಂತರ ಲಾಸ್ಟ್ ಇಯರ್ ಹಾಕಿದ್ದು. ಇದು ಒಂದು ವರ್ಷದ ಗಿಡ ಇದೆ. ಲಾಸ್ಟ್ ಮೇ ಜೂನಲ್ಲಿ ನಾವು ಪ್ಲಾಂಟ್ ಮಾಡಿದ್ವಿ. ಪ್ಲಾಂಟ್ ಮಾಡಿ ಇಷ್ಟು ಗ್ರೋತ್ ಆಗಿದೆ. ಈಗ ನೆಕ್ಸ್ಟ್ ಇದರಲ್ಲಿ ಇದು ಫಸಲು ಬರ್ಬೋದು. ಆ ಥರ ಕೃಷಿ ಚೆನ್ನಾಗಿ ಮಾಡಿದರೆ ಈ ಥರ ಬರುತ್ತದು. ಇದೆಲ್ಲ ಮಧ್ಯ ಮಧ್ಯೆ ಎಲ್ಲೆಲ್ಲಿ ಗ್ಯಾಪ್ ಇದೆಯಲ್ಲ ಎಲ್ಲ ಕಡೆ ಕೂಡ ಕಾಫಿ ಹಾಕಿದ್ವಿ ನಾವು. ಇವತ್ತು ಕಾಫಿ ಬರೀ ನಮ್ಮ ದೇಶದ ಮಾರ್ಕೆಟ್ ಅಲ್ಲ, ಇಂಟರ್ನ್ಯಾಷನಲ್ ಮಾರ್ಕೆಟ್. ಮೊದಲೆಲ್ಲ ರೇಟು ಕೂಡ ಕಡಿಮೆ ಇತ್ತು, ಇವಾಗ ಒಳ್ಳೆಯ ಪ್ರೈಸು ಚೆನ್ನಾಗಿ ಬಂದಿದೆ. ಈಗ ನಾನೆಲ್ಲೇ ಹೋದರೂ ಕೂಡ ಕೃಷಿಗೆ ಸಂಬಂಧಪಟ್ಟು ಮಾತನಾಡುವಾಗ ಕಾಫಿ ನಮ್ಮ ತೋಟದಲ್ಲಿ ಎಲ್ಲ ಕಡೆಗೂ ಚೆನ್ನಾಗಿ ಮಾಡಿ ಒಳ್ಳೆ ಬೆ ರೇಟು ಚೆನ್ನಾಗಿ ಬಂದಿದೆ, ರೈತರಿಗೆ ಫೈನಾನ್ಸಿಯಲ್ ಸಪೋರ್ಟಿಂಗ್ ಆಗಿರುತ್ತೆ ಅನ್ನೋಂಥದ್ದನ್ನು. ಅದಕ್ಕೆ ನಿಮ್ಮ ನಿಮ್ಮ ತೋಟದಲ್ಲೂ ಎಲ್ಲ ಇದ್ದರೆ ಕಾಫಿ ಹಾಕಿದರೆ ಚೆನ್ನಾಗಿರುತ್ತೆ.
ಸರ್, ಸಿರ್ಸಿರಿ ಮಾರ್ಕೆಟ್ ಇದೆಯಾ ಇದಕ್ಕೆ?
ಸಿರ್ಸಿ ಮಾರ್ಕೆಟ್, ಕಂಟ್ರಿ ಮಾರ್ಕೆಟ್, ಎಲ್ಲ ಕಡೆ ಮಾರ್ಕೆಟ್ ಇದೆ, ಎಲ್ಲ ಕಡೆ ಇದೆ, ಏನು ತೊಂದರೆ ಆಗಲ್ಲ.
ಸರ್, ಅದು ಫಸಲು ಬರ್ಲಿಕ್ಕೆ ಎಷ್ಟು ವರ್ಷ?
ಶಾಸಕ ಭೀಮಣ್ಣ ನಾಯ್ಕ್ ಮೂಲತಃ ಕೃಷಿಯ ಹಿನ್ನೆಲೆ ಹೊಂದಿದವರು. ಅಡಿಕೆ ತೋಟ, ಭತ್ತದ ಗದ್ದೆಗಳಲ್ಲಿ ಸ್ವತಃ ಕಾರ್ಯನಿರ್ವಹಿಸುವ ಮೂಲಕ ಮೇಲಕ್ಕೆ ಬಂದವರು. ಹೀಗಾಗಿ ಅವರಿಗೆ ಕೃಷಿ ತಂತ್ರಜ್ಞಾನವನ್ನು ಸಹಜವಾಗಿಯೇ ಬಂದಿವೆ. ಬಿಡುವಿನ ವೇಳೆಯಲ್ಲಿ ತಮ್ಮ ಮನೆಗೆ ತೆರಳಿ ಈಗಲೂ ಅವರು ಕೃಷಿಯ ಕಾರ್ಯದಲ್ಲಿ ಭಾಗವಹಿಸುತ್ತಾರೆ. ಗುರುವಾರ ವಿದ್ಯಾರ್ಥಿಗಳಿಗೆ ಚಾಲಿ ಅಡಿಕೆ ಸುಲಿಯುವುದು ಹೇಗೆ ಎಂಬುದನ್ನು ಅವರೇ ಹೇಳಿಕೊಟ್ಟರು. ಕಾಳುಮೆಣಸು ಬಿಡಿಸುವುದು ಹೇಗೆ ಎಂಬ ಬಗ್ಗೆ ಮಾಹಿತಿ ನೀಡಿದರು. ನಮ್ಮ ತೋಟಕ್ಕೆ ವಿದ್ಯಾರ್ಥಿಗಳು ಕರೆದೊಯ್ದು ಅಡಿಕೆ, ತೆಂಗು, ಕಾಳುಮೆಣಸು, ಬಾಳೆ, ಅಗರ್ವುಡ್, ಶ್ರೀಗಂಧ, ವೆನಿಲ್ಲಾ ಬೆಳೆಗಳ ಬಗ್ಗೆ, ಅವುಗಳ ರೋಗಗಳು, ನಿಯಂತ್ರಣವನ್ನು ವಿವರಿಸಿದರು.
ಮತ್ತೊಂದು ಸಪೋರ್ಟಿಂಗ್ ಬೇಕಾಗುತ್ತೆ. ಸಪೋರ್ಟಿಂಗ್ ಇದ್ರೆ ಮಾತ್ರ ಬೆಳೆಯುತ್ತೆ. ಇದು ಸಪೋರ್ಟಿಂಗ್ ಹಾಕಿದ್ದು ಹೋಗಿದೆ ಅನ್ಸುತ್ತೆ, ಇದು ಲಾಸ್ಟ್ ಇಯರ್ ಹಾಕಿದ್ದು. ಆ ಸಪೋರ್ಟಿಂಗ್ ಇದ್ರೆ ಇದಾಗ ಮಾತ್ರ ಚೆನ್ನಾಗಿ ಬೆಳವಣಿಗೆ ಆಗಿ ಗ್ರೋತ್ ಆಗುತ್ತೆ. ಆ ಥರ ಗಂಧದ ಗಿಡ ಇವುಗಳೆಲ್ಲ. ನಾನು ಗಂಧದ ಗಿಡ ಸುಮಾರು ತುಂಬ ಸಾವಿರಗಟ್ಟಲೆ ಹಾಕಿದ್ದೀನಿ ಇದು. ಅಲ್ಲಿ ಇನ್ನೂ ಮೆಕ್ಕಿ ತೋಟ ಅಲ್ಲಿ ಕೆಳಗಡೆ ಇದಾವೆಲ್ಲ, ಅಲ್ಲಿ ಹಾಕಿ ಸುಮಾರು ಟೆನ್ ಟ್ವೆಲ್ ಇಯರ್ಸ್ ಆಯಿತು. ಅವೆಲ್ಲ ಸುಮಾರು ಇಷ್ಟು ದಪ್ಪ ಮರಗಳು ಆಗಿದ್ದಾವೆ ಗಂಧದ ಮರಗಳು. ನೋಡಮ್ಮ, ಈಗ ಆ ಗೋಡನ್ ತುಂಬಾ ಅಡಿಕೆ ಐತಿ ಈಗ. ಅದು ಅಷ್ಟು ಸುಲ್ದ ಹೋಗಿ ಈಗ. ಹ? ಆಗಲ್ಲ, ಅಯ್ಯೋ ಆಗಲ್ಲ ಅನ್ಬಾರ್ದು. ಎಸ್ ಅಷ್ಟೇನೆ. ಅಂದ್ರೆ ನೋಡು, ನೀವು ಯಾರು ಏನಕ್ಕೆ ಬಂದ್ರಿ ಈಗ? ಭಾರತ್ ಸೇವಾ ಸೇವಾ ಶಿಬಿರ ಇದು, ರಾಷ್ಟ್ರೀಯ ಸೇವೆ ಇದು, ಹೌದ್ರಾ? ರಾಷ್ಟ್ರೀಯ ಸೇವೆ ಅಂದಾಗ ನಾನು ಯಾವುದೇ ಕೆಲಸ ಕೊಟ್ಟರು ಏನೇ ಆದ್ರೂ ನಾನು ಮಾಡಬಲ್ಲೆ ಅನ್ನೋಂತ ಆತ್ಮಸ್ಥೈರ್ಯ ನಮ್ಗೆ ಇರ್ಬೇಕು. ನಮ್ಮ ಹತ್ರ ಆಗಲ್ಲ ಅನ್ನುವಂಥದ್ದು ನೋ, ಅದು ನಿಮ್ಮ ಬಾಯಲ್ಲಿ ಬರಕೂಡ್ದು ಅದು, ಆಯ್ತಾ? ಈ ಗಂಡು ಮಕ್ಳು ಎಷ್ಟು ನೋಡಿದ್ರು ದೊಡ್ಡ ಪ್ಲೇಯರು. ಸರಿ ಅಮ್ಮ, ಆಯ್ತು, ಆಯ್ತು. ಇದು ಸಸಿ ನಾನು ಇದರಿಂದ ತರಿಸಿದೆ. ಇದು ಆ ಚಿಕ್ಕಮಗಳೂರಿಂದ ಸಸಿ ತರಿಸಿರೋದು ಇದು. ಲಾಸ್ಟ್ ಇಯರ್ ನಾಟಿ ಮಾಡಿ, ಲಾಸ್ಟ್ ಇಯರ್ ಅಂದರೆ ಜೂನ್ ಜುಲೈ ಜುಲೈದಲ್ಲಿ ನಾಟಿ ಮಾಡಿರೋದು ಇದು. ಈಗ ಇಷ್ಟು ಗ್ರೋತ್ ಆಗಿದೆ. ಇನ್ನು ನೆಕ್ಸ್ಟ್ ಸೀಸನ್ಗೆ ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ. ಈ ವರ್ಷನೂ ಬರ್ಬೋದು ಅದು, ಇಲ್ಲ ಅದು ಈ ವರ್ಷ ಬರಬಾರ್ದು ಅದು. ಅಂದರೆ ಇದು ಫಸಲು ಹಿಡಿಯೋಷ್ಟು ಕೆಪಾಸಿಟಿ ಇರಲ್ಲ, ಬೆಳವಣಿಗೆ ಇರಲ್ಲ ಇದು. ಬೆಳೆದಿದೆ ಅಷ್ಟೇ ಅದು. ನೆಕ್ಸ್ಟ್ ಆದರೆ ಚೆನ್ನಾಗುತ್ತೆ.
ಎಂಎಂ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದ ಪ್ರಾಚಾರ್ಯ ಪ್ರೊಫೆಸರ್ ಜಿಟಿ ಭಟ್, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಉಪಾಧ್ಯಕ್ಷ ಎಸ್ಎಂ ಕಮನಳ್ಳಿ, ಸದಸ್ಯರಾದ ಡಾಕ್ಟರ್ ಕೆ ಕೆಂಪರಾಜು, ಜಾಫಿ ಪೀಟರ್, ಪ್ರಮುಖರಾದ ದೀಪಕ್ ಹೆಗಡೆ ದೊಡ್ಡೂರು, ಗಣೇಶ್ ದಾವಣಗೆರೆ ಮತ್ತಿತರರು ಹಾಜರಿದ್ದರು.
ಇದು ಬರೋದು ಚೆನ್ನಾಗಿ ಗ್ರೋತ್ ಆಗಿ ಬರುವಂಥದ್ದು. ನೆಕ್ಸ್ಟ್ ನೆಕ್ಸ್ಟ್ ಇಯರ್ಗೆ ಇದನ್ನ ತೆಗಿಯಕ್ಕೆ ಬರೋದು. ಒಂದು ವರ್ಷ ಬೇಕು ಇದು ಬೆಳೆಯೋಕ್ಕೆ, ಅದು ಗಟ್ಟಿ ಆಗುತ್ತೆಲ್ಲ. ಆ ರೀತಿ ವೆನಿಲಾ ಹಾಕಿರುವಂಥದ್ದು.
ಸರ್, ಅದು ಇದಕ್ಕೆ ರೇಟ್ ಇವಾಗ ಕಡಿಮೆ ಆಗಿದೆ ಅಂತ ಅಂತಾರಲ್ಲ.
ವೆನಿಲಾನ ಇಲ್ಲ, ಚೆನ್ನಾಗಿದೆ ರೇಟು. ನಮ್ಗೆ ಗೊತ್ತಿಲ್ಲ ಮಾರ್ಕೆಟ್ ಎಷ್ಟಿದೆ ಅಂತಂದು. ಆದರೆ ನಮ್ಮಲ್ಲಿ ಒಂದಿರ್ಬೇಕಾಗುತ್ತೆ, ರೈತರಿಗೆ ರೇಟ್ ಬಂತು ಅಂತ ಹೇಳಿ ಒಂದೇ ಸತಿ ಹಾಕೋದು ಅಲ್ಲ, ಅಯ್ಯೋ ರೇಟ್ ಬಿದ್ದೋಯ್ತು ಅಂತ ಹೇಳಿ ಬಿಟ್ಬಿಡುವಂಥದ್ದಲ್ಲ. ನಿರಂತರವಾಗಿ ನಾವು ರೈತರಾಗಿದ್ದಾಗ ನಾವು ಅದನ್ನು ಬೆಳೀತಾನೆ ಇರ್ಬೇಕಾಗತ್ತೆ. ಇವತ್ತು ಬೆಳಗ್ಗೆ ಇದನ್ನು ಪರ್ಮಿಷನ್ ಮಾಡಿರುವಂಥದ್ದು ಇದು ಮಾಡಿರ್ತಾರೆ. ಅದೇನಾಯ್ತು ಒಂದು.